ಕರ್ಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ ವರ್ಣನೆಯನ್ನು ಮಾಡಲಿದ್ದೇವೆ. ಮುಂದಾಗೋದ್ರ ಬಗ್ಗೆನೇ ಭಯ ಇರೋದ್ರು ಕೂಡ ಸ್ವಲ್ಪ ತ್ಯಾಗ ಗುಣ ಇರ್ತದ, ಸ್ವಾರ್ಥ ಕಡಿಮೆ ಇರ್ತದ. ಇವೆಲ್ಲವೂ ಕರ್ಕ ರಾಶಿಯ ಗುಣ. ಊರಿಗೆ ಉಪಕಾರಿ, ಮನೆಗೆ ಮಾರಿ ಅಂತ ಬರೇ ಮತ್ತೊಬ್ಬರ ಸಹಾಯ, ಮತ್ತೊಬ್ಬರ ಕೆಲಸ, ಮತ್ತೊಬ್ಬರಿಗಾಗಿ ಹೆಚ್ಚು ಶ್ರಮಿಸುವುದು, ಮತ್ತೊಬ್ಬರಿಗಾಗಿ ದುಃಖ ಪಡುವುದು, ಅಯ್ಯೋ ಪಾಪ ಹಂಗಾತಲ್ಲ ಹಿಂಗಾತಲ್ಲ ಅಂತ ಮತ್ತೊಬ್ಬರಿಗಾಗಿ ಸಂಕಟಪಟ್ಟು ನೋವುಪಟ್ಟು ಸ್ಪಂದಿಸುವಂತಹ ಮನೋಭಾವ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಪವನ್ ಜೋಶಿ. ರಾಶಿ ನಕ್ಷತ್ರ ಮಾಲಾ ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ನಾವು ಕರ್ಕ ರಾಶಿಯಲ್ಲಿ ಕೊನೆಯ ಪಾದವನ್ನು ಹೊಂದಿರುವಂತಹ ಪುನರ್ವಸು ನಕ್ಷತ್ರದ ವರ್ಣನೆಯನ್ನು ಮಾಡಲಿದ್ದೇವೆ. ನಮಗೆಲ್ಲರಿಗೂ ತಿಳಿದ ಹಾಗೆ ಕರ್ಕ ಅನ್ನುವುದು ಜಲತತ್ವ ರಾಶಿ. ಕರ್ಕ ರಾಶಿ ಎನ್ನುವುದು ನಾಲ್ಕನೆಯ ರಾಶಿ, ಚಂದ್ರನ ರಾಶಿ, ಸ್ತ್ರೀ ರಾಶಿ. ಸ್ತ್ರೀ ಪುನರ್ವಸು ನಕ್ಷತ್ರವು ಸ್ತ್ರೀ ನಕ್ಷತ್ರ. ಪುನರ್ವಸು ನಕ್ಷತ್ರಕ್ಕೆ ದೇವತಾ ಅಂದ್ರೆ ಗ್ರಹ ದೇವತಾ ಗುರು. ಪುನರ್ವಸು ನಕ್ಷತ್ರದ ಅಧಿದೇವತೆ ಅದಿತಿ. ಅದಿತಿ ಅಂದರೆ ದೇವತೆಗಳ ತಾಯಿ. ಪುನರ್ವಸು ಅನ್ನುವ ಪದ ರಿನೀವಲ್, ಪುನರೋತ್ಪತ್ತಿ, ಪುನಶ್ಚೇತನ ಇತ್ಯಾದಿಗಳನ್ನು ಸೂಚನೆ ಮಾಡ್ತದೆ. ಸೊ ಹಾಗಾದ್ರೆ ಈ ಕರ್ಕ ರಾಶಿ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರು ಹೇಗಿರ್ತಾರೆ? ಕರ್ಕ ರಾಶಿ ಅಂದ್ರೆ ಚಂದ್ರ, ಮನಸ್ಸು, ಚಂಚಲತೆ, ಸೂಕ್ಷ್ಮ ಸ್ವಭಾವ. ಒಳಗಡೆ ಬಹಳ ಸೂಕ್ಷ್ಮವಾಗಿರ್ತಾರೆ, ಸ್ವಲ್ಪ ಹೊರಗಡೆ ಹೊರಟಿರ್ತಾರ, ಪ್ರೊಟೆಕ್ಟಿವ್ ನೇಚರ್ ಇರ್ತದ. ಈ ರೀತಿ ಬಹಳ ಎಮೋಷನಲಿ ಹರ್ಟ್ ಆಗ್ತಿರ್ತಾರ. ಬಹಳಷ್ಟು ಬರೀ ಕಲ್ಪನೆ, ಪ್ರಾಂತಿ, ಬರೀ ಅಂದ್ರೆ ವಿಚಾರ ಬಹಳ ಮಾಡ್ತಿರ್ತಾರ. ಪಟ್ಟನೆ ಅಗ್ರೆಸಿವ್ ಆಗ್ತಾರ, ಪಟ್ಟನೆ ಏನೋ ಅಂದ್ ಬಿಡ್ತಾರ, ಪಟ್ಟನೆ ಎಮೋಷನಲಿ ಔಟ್ಪುಟ್ ಆಗ್ಬಿಡ್ತಾರ. ಆದ್ರೆ ಒಳಗಡೆ ಬಹಳ ಸೂಕ್ಷ್ಮ ಇರ್ತಾರ, ಬಹಳ ಮೃದು ಇರ್ತಾರ. ಅದನ್ನ ಪಟ್ಟಣ ಎಕ್ಸ್ಪ್ರೆಸ್ ಮಾಡುವಂತ ನೇಚರ್ ಇರಂಗಿಲ್ಲ. ಬರೀ ಹಳೇದನ್ನೇ ವಿಚಾರ ಮಾಡ್ತಿರ್ತಾರ ಅಥವಾ ಮುಂದೇನೋ ಆಗೋದ್ರ ಬಗ್ಗೆ ವಿಚಾರ ಮಾಡ್ತಿರ್ತಾರ. ವರ್ತಮಾನದಲ್ಲಿ ಇರೋದು ಬಹಳ ಕಡಿಮೆ. ಇದು ಸಾಮಾನ್ಯ ಕರ್ಕ ರಾಶಿಯ ಸ್ವಭಾವ ಇದೆ. ಸ್ತ್ರೀಯ ಸ್ವಭಾವ ಬೇಗ ಸಿಟ್ಟಾಗೋದು, ಬೇಗ ಎಮೋಷನಲ್ ಆಗೋದು, ಬೇಗ ಹರ್ಟ್ ಆಗೋದು. ಆದ್ರೂ ಕೂಡ ಮತ್ತೊಬ್ಬರಿಗಾಗಿ ತ್ಯಾಗ ಗುಣ ಜಾಸ್ತಿ ಇರ್ತದ, ನಿರಾಳತೆ ಜಾಸ್ತಿ ಇರ್ತದ, ಸ್ಯಾಕ್ರಿಫೈಸಿಂಗ್ ನೇಚರ್ ಇರ್ತದ. ಮನಸ್ಸ ಚಂಚಲ ಇದ್ರೂನು, ದ್ವಂದ್ವದಲ್ಲಿದ್ದರು, ಭಯದಲ್ಲಿದ್ದರು ಕೂಡ, ಪಾಸ್ಟ್ ಅಥವಾ ಫ್ಯೂಚರ್ ಅಲ್ಲಿ ಸಿಕ್ಕೊಂಡ್ಬಿಟ್ಟಿದ್ರು, ಹಿಂದೆ ಆಗಿರೋದ್ರ ಬಗ್ಗೆ ಅಥವಾ ಮುಂದೆ ಆಗೋದ್ರ ಬಗ್ಗೆನೆ ಭಯ ಇರೋದ್ರು ಕೂಡ ಸ್ವಲ್ಪ ತ್ಯಾಗ ಗುಣ ಇರ್ತದ, ಸ್ವಾರ್ಥ ಕಡಿಮೆ ಇರ್ತದ.
ಇವೆಲ್ಲವೂ ಕರ್ಕ ರಾಶಿಯ ಗುಣ. Punarvasu ನಕ್ಷತ್ರ, ಪುನರ್ವಸು ಗುರು, ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇರ್ತದ, ಸಿಂಪಲ್ ಲಿವಿಂಗ್ ಇರ್ತದ, ಹೈ ಥಿಂಕಿಂಗ್ ಇರ್ತದ, ಎಲ್ಲಕ್ಕಿಂತ ಬಹುಮುಖ್ಯವಾಗಿ ಎಲ್ಲರನ್ನು ಮುಂದೆ ತಗೊಂಡು ಹೋಗುವಂತ ಪ್ರಭಾವ ಇರ್ತದ. ಸೊ ಈ ಚಂಚಲ ಮನಸ್ಸು, ತ್ಯಾಗ ಗುಣ, ಪಟ್ಟಣ ಉದ್ವಿಗ್ನ ಆಗೋದು, ಆದ್ರ ಸೂಕ್ಷ್ಮ ಮನಸ್ಸಿರುವಂತಹ ಸ್ವಭಾವದವರು ಯಾವ ಕರ್ಕ ರಾಶಿಯವರು ಗುರು ಸೇರಿದಾಗ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇರ್ತದ, ಸಿಂಪಲ್ ಲಿವಿಂಗ್ ಇರ್ತದ. ಆದ್ರೆ ಬಹಳ ದಡ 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 ಮಾತಾಡ್ತಿರ್ತಾರ, ಸಿಟ್ಟು ಮಾಡ್ಕೋತಿರ್ತಾರ, ಅದ್ರೊಳಗ್ ಸೂಕ್ಷ್ಮ ಇರ್ತಾರ, ಸಂಭಾಯಿತಿರ್ತಾರ. ಇವೆಲ್ಲವೂ ಗುಣಗಳನ್ನು ನಾವು ಕರ್ಕ ರಾಶಿ ಪುನರ್ವಸು ನಕ್ಷತ್ರದಲ್ಲಿ ನೋಡಬಹುದು. ಅದಿತಿ ದೇವತೆ ಇರುವುದರಿಂದ ಒಳ್ಳೆಯದನ್ನೇ ಯಾವಾಗ್ಲೂ ಯಾವ ವಿಚಾರದಲ್ಲೂ ಕೂಡ ಯಾವಾಗ್ಲೂ ಒಳ್ಳೇದ್ದು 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 ಪಾಸಿಟಿವ್ ಅನ್ನೇ ಬಿಂಬಿಸ್ತಿರ್ತಾರ, ಪಾಸಿಟಿವ್ ಹೆಚ್ಚು ಸ್ಪಂದನೆ ಕೊಡ್ತಿರ್ತಾರ. ಯಾವ್ದಾದ್ರು ತಪ್ಪು ನಡೀತಾ ಇದೆ, ಅದು ಅನೈತಿಕೃತ ಅದ, ಅನಧಿಕೃತ ಅದ, ಅವ್ಯವಹಾರ ಅದ, ಹೆಚ್ಚು ಅದಕ್ಕೆ ಆದ್ಯತೆ ಕೊಡ್ತಿರೋದಿಲ್ಲ, ಅದರಿಂದ ಹೋಗ್ತಿರೋದಿಲ್ಲ. ಯಾವ್ದು ತಮ್ದು, ಯಾವ್ದು ಸಾಧ್ಯ ಅದ, ಯಾವ್ದನ್ನು ಮಾಡ್ಲಿಕ್ಕೆ ಆಗ್ತದ, ಯಾವ್ದು ಸತ್ಯ ಮಾರ್ಗದಲ್ಲದ, ಯಾವ್ದು ಪಾಸಿಟಿವ್ ಅದ, ಯಾವ್ದು ಲೀಗಲ್ ಅದ, ಯಾವ್ದು ಪ್ರಾಪರ್ ಚಾನಲ್ ಅದ, ಅದು ಹೆಚ್ಚು ಆದ್ಯತೆ ಕೊಡ್ತಿರ್ತಾರ. ಈ ಸ್ವಭಾವ ಗುಣಧರ್ಮದವರು ಕರ್ಕ ರಾಶಿ ಪುನರ್ವಸು ನಕ್ಷತ್ರದವರಾಗಿರ್ತಾರೆ. ಒಂದು ವೇಳೆ ಕೊನೆಯ ಚರಣ ನಾಲ್ಕನೇ ಚರಣ ಪುನರ್ವಸು ನಕ್ಷತ್ರದಲ್ಲಿ ಬೀಳುತ್ತದೆ. ಸೊ ಈ ನಾಲ್ಕನೇ ಚರಣ ಕರ್ಕ ರಾಶಿಯಲ್ಲಿ ಕರ್ಕ ನವಾಂಶವನ್ನೇ ಸೂಚಿಸ್ತದೆ. ಅಂದ್ರೆ ಚಂದ್ರನೇ ನವಾಂಶದಲ್ಲಿ ಬರ್ತಾನೆ. ಅಂದ್ರೆ ಕರ್ಕ ರಾಶಿಯ ಚಂದ್ರ, ಅದಿತಿ ದೇವತೆ, ಪುನರ್ವಸು ನಕ್ಷತ್ರದ ಗುರು, ಮತ್ತೆ ನಾಲ್ಕನೇ ಪಾದದ ಚಂದ್ರ, ಇವೆಲ್ಲವನ್ನು ಸಂಯೋಜನೆ ಮಾಡಿ ನೋಡಿದ್ರೆ ಏನ್ ಹೇಳ್ತಪ್ಪ ಅಂದ್ರೆ ಒಂದು ಒಳ್ಳೆ ಗಜಕೇಸರಿ ಯೋಗ. ಅಂದ್ರೆ ಸ್ವಾರ್ಥವನ್ನ ಬಿಟ್ಟು ನಿಸ್ವಾರ್ಥವಾಗಿ ಮತ್ತೊಬ್ಬರಿಗಾಗಿ, ಈ ಪರೋಪಕಾರಿ ಅಂತ ನೋಡ್ರಿ, ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ, ಬರೇ ಮತ್ತೊಬ್ಬರ ಸಹಾಯ, ಮತ್ತೊಬ್ಬರ ಕೆಲಸ, ಮತ್ತೊಬ್ಬರಿಗಾಗಿ ಹೆಚ್ಚು ಶ್ರಮಿಸುವುದು, ಮತ್ತೊಬ್ಬರಿಗಾಗಿ ದುಃಖ ಪಡುವುದು, ಅಯ್ಯೋ ಪಾಪ ಹಂಗಾತಲ್ಲ ಹಿಂಗಾತಲ್ಲ ಅಂತ ಮತ್ತೊಬ್ಬರಿಗಾಗಿ ಸಂಕಟಪಟ್ಟು ನೋವುಪಟ್ಟು ಸ್ಪಂದಿಸುವಂತಹ ಮನೋಭಾವ. ಯಾರ ಹತ್ರ ಆದ್ರೂ ದುಃಖ ಹಂಚ್ಕೋಬೇಕು ಅಂದ್ರೆ ಕರ್ಕ ರಾಶಿ ಪುನರ್ವಸು ನಕ್ಷತ್ರದವರ ಹಂಚ್ಕೋಬೇಕು. ನಾಲ್ಕನೇ ಚರಣದವ್ರ ಹತ್ರ ಅವ್ರು ತಮ್ಮ ದುಃಖವನ್ನು ಸರಿಯಾಗಿ ಹಂಚ್ಕೊಳ್ತಾರ, ತಮ್ಮ ಮನೋಭಾವವನ್ನು ವ್ಯಕ್ತಪಡಿಸ್ತಾರ, ನಿಮಗೆ ಸ್ಪಂದನೆ ಮಾಡ್ತಾರ, ನಿಮ್ಮ ದುರುಪಯೋಗ ಪಡಿಸ್ಕೊಳ್ಳೋದಿಲ್ಲ. ಈ ಸ್ವಭಾವದವರಾಗಿರ್ತಾರ. ಹಾಗಾಗಿ ಸಾಮಾನ್ಯವಾಗಿ ಹೇಳುವುದಾದರೆ ಕರ್ಕ ರಾಶಿ ಪುನರ್ವಸು ನಕ್ಷತ್ರದವರು ಒಳ್ಳೆಯವರಾಗಿರ್ತಾರ, ಸೂಕ್ಷ್ಮ ಮನಸ್ಸವರಾಗಿರ್ತಾರ, ಚಂಚಲ ಬುದ್ಧಿಯವರಾಗಿರ್ತಾರ, ಲೀಡರ್ಶಿಪ್ ಕ್ವಾಲಿಟಿ ಇರ್ತದೆ, ಸಿಂಪಲ್ ಲಿವಿಂಗ್ ಇರ್ತದೆ. ಇವ್ರು ಸಾಮಾನ್ಯವಾಗಿ ಏನೆಲ್ಲ ಮಾಡಬಹುದು ಅಂದ್ರ ಯಾವ್ದಾದ್ರು ಒಂದು ಜವಾಬ್ದಾರಿಯ ಕೆಲಸ, supervisor, manager, management, accountability, responsibility ಇರುವಂತ ಯಾವುದೇ ಕ್ಷೇತ್ರದಲ್ಲಿ ಹೋಗ್ಲಿ, ಇವೆಲ್ಲ ನಿನ್ ಜವಾಬ್ದಾರಿ ನೋಡಪ್ಪ. ಒಂದ್ ಮದುವೆ ನಡೀತಾ ಇದೆ, ಹಾ ನೋಡಪ್ಪ ಊಟದ ಖರ್ಚು, ಊಟದ ಜವಾಬ್ದಾರಿ ಎಲ್ಲ ನಿಂದು, ಅಡಿಗೆ ಮನೆ ಜವಾಬ್ದಾರಿ ನಿಂದು, ಬಹಳ ಚೆನ್ನಾಗಿ ನಿಭಾಯಿಸ್ತಾರೆ. ನೋಡಪ್ಪ ಅತಿಥಿ ಅಭ್ಯಾಗತರ ಜವಾಬ್ದಾರಿ ನಿಂದು, ಬಹಳ ಚೆನ್ನಾಗಿ ನಿಭಾಯಿಸ್ತಾರೆ. ಬಹಳ ಆದರದಿಂದ ಉದಾರ್ಯತೆಯಿಂದ ತಮ್ಮ ಕೊಟ್ಟಂತ ಕೆಲಸವನ್ನ, ಮ್ಯಾನೇಜ್ಮೆಂಟ್ is very appropriate.
ಏನಾದ್ರು ತಪ್ಪಾಗ್ಬಿಟ್ರೆ, ನನ್ನಿಂದ ಮಿಸ್ಟೇಕ್ ಆಗ್ಬಿಟ್ರೆ ಅಂತ ಬಹಳ ಸೂಕ್ಷ್ಮ ರೀತಿಯಿಂದ ರೆಸ್ಪಾನ್ಸಿಬಲ್ ಆಗಿ ಕೇರ್ಫುಲ್ ಆಗಿ ಕೆಲಸ ಮಾಡುವಂತ ಗುಣ ಇರೋದಾಗಿರ್ತದ. ಪಟ್ಟನ ಏನಂದ್ರೆ ಬಹಳ ಮನಸ್ಸಿಗೆ ಹಚ್ಕೊಂಡು ಬಹಳ ಡೀಪ್ ರಿಗ್ರೆಟ್ ಆಗುವಂತ ಸ್ವಭಾವ ಇರ್ತದ, ಬಹಳ ಮನಸ್ಸಿಗೆ ಹಚ್ಕೊಳ್ಳುವಂತದ್ ಇರ್ತದೆ, ಹೊರಬಿಡ ಅಂತ ಇಲ್ಲ, ಈ ಗುಣದವರಾಗಿರ್ತಾರ. ಇವರು ಸಾಮಾನ್ಯವಾಗಿ ಯಾವುದೇ ಕೆಲಸದಲ್ಲಿ ಮ್ಯಾನೇಜ್ಮೆಂಟ್ ಇವ್ರಿಗೆ ಬಹಳ ಸೂಟ್ ಆಗ್ತದ, ಜವಾಬ್ದಾರಿ ಸೂಟ್ ಆಗ್ತದ. ಕರ್ಕ ರಾಶಿಯವರು ಸಾಮಾನ್ಯವಾಗಿ ಕಫ ಪ್ರಕೃತಿಯವರಾಗಿರ್ತಾರೆ. ಜಲತತ್ವ ರಾಶಿ, ಸ್ವಲ್ಪ ಕಫ ಸ್ವಭಾವ ಜಾಸ್ತಿ, ನೀರಿನಲ್ಲಿ ವ್ಯತ್ಯಾಸ ಆದ್ರೆ ಇವ್ರಿಗೆ ಅನಾರೋಗ್ಯ ಆಗೋ ಸಾಧ್ಯತೆ ಇರ್ತದ. ಇನ್ನು ಪುನರ್ವಸು ನಕ್ಷತ್ರ ಗುರು ಇರುವುದರಿಂದ ಇವರು ಆಹಾರ ಪ್ರಿಯರಾಗಿರಂಗಿಲ್ಲ. ಆದ್ರೆ ಕರ್ಕ ರಾಶಿಯವರು ಸಾಮಾನ್ಯವಾಗಿ ಆಹಾರ ಪ್ರಿಯರಾಗಿರ್ತಾರೆ. ಇದರ ಅರ್ಥ ಏನು ಅಂದ್ರೆ ಇವರು ಸಾತ್ವಿಕ ಆಹಾರಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಡ್ತಿರ್ತಾರ. ಈ ನಾನ್ ವೆಜಿಟೇರಿಯನ್ ಫುಡ್ಸ್ ಆಗ್ಲಿ, ಹೆಚ್ಚು ಹ್ಯಾಬಿಟ್ಸ್ ಆಗ್ಲಿ ಇವ್ರಿಗೆ ಇರೋದಿಲ್ಲ, ಸ್ವಲ್ಪ ಕಡಿಮೆ ಇರ್ತದ. ಇವರು ಶಾಕಾಹಾರಿಗಳಾಗಿರ್ತಾರ, ಆಹಾರ ಪ್ರಿಯರಾಗಿರ್ತಾರ, ಕಫ ಪ್ರಕೃತಿಯವರಾಗಿರ್ತಾರ. ನೀರಿನಿಂದ ಇವರಿಗೆ ಹೆಚ್ಚು ತೊಂದರೆ ಆಗುವಂತ ಸಾಧ್ಯತೆ ಕೂಡ ಸಂಭವಿಸ್ತದ. ಈ ಪ್ರಕಾರವಾಗಿ ಕರ್ಕ ರಾಶಿ ಪುನರ್ವಸು ನಕ್ಷತ್ರ ನಾಲ್ಕನೇ ಚರಣದವರು ಸ್ವಭಾವ ಗುಣಧರ್ಮಗಳನ್ನು ಹೊಂದಿರುತ್ತಾರೆ ಎಂಬಲ್ಲಿಗೆ ಇವತ್ತಿನ ಈ ಕಾರ್ಯಕ್ರಮದ ಈ ಒಂದು ಎಪಿಸೋಡ್ ಮುಕ್ತಾಯವಾಗ್ತಾ ಇದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.